ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಕ್ಚುಲಿ ಸೊ ಇವತ್ತು ಒಂದು ಫಂಕ್ಷನ್ ಇದೆ, ಫಂಕ್ಷನಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಸೊ ನನ್ನ ಔಟ್ಫಿಟ್ ಇದಾಗಿರತ್ತೆ, ಎಲ್ಲ ರೆಡಿ ಆಯಿತು. ಈಗ ಒಂದು ಬಟ್ಟೆ ಇಕ್ಕಿದ್ರೆ, ಈ ರೆಡ್ ಬಟ್ಟು, ಕೂದಲು ಯಾಕೋ ಸರಿ ಹೋಗ್ತಾ ಇಲ್ಲ. ಹಾಂ, ಸಾಕು ಅನ್ಸ್ತಿದೆ. ಇಲ್ಲ ಬ್ಲೂ ಕಲರ್ ಇಡೋಣ. ಈ ಸ್ಯಾರಿ ಹಾಕೊಂಡು ರೆಡಿಯಾಗಿದ್ದೀನಿ. ಸೊ ನನ್ನ ಔಟ್ಫಿಟ್ ತೋರಿಸ್ತೀನಿ. ಆ್ಯಕ್ಚುಲಿ ಈ ಸ್ಯಾರಿ ಬಗ್ಗೆ ನಿಮಗೆ ಹೇಳಲೇಬೇಕು. 10 ವರ್ಷದ ಹಿಂದಿನ ಸ್ಯಾರಿ. 2015ರಲ್ಲಿ ನನ್ನ ತಮ್ಮಂದು ಎಂಗೇಜ್ಮೆಂಟ್ ಆಗಿತ್ತು. ಸೊ ಲಂಡನಲ್ಲಿ ಇದ್ದಾನಲ್ಲ ನವೀನು, ಅವನ ಎಂಗೇಜ್ಮೆಂಟಿಗೆ ಅಂತ ನಾನು ಈ ಸ್ಯಾರಿನ, ಡಿಸೈನರ್ ಸ್ಯಾರಿ, ಸೊ ಅದನ್ನು ತರಿಸ್ಕೊಂಡಿದ್ದು, ತಗೊಂಡಿದ್ದು. ಆ್ಯಕ್ಚುಲಿ ಹನುಮನ್ ನಗರ, ನಾವಿನ್ನೂ ಶ್ರೀನಗರದಲ್ಲಿ ಇದ್ದಾಗ ಅಲ್ಲಿ ಹನುಮನ್ ನಗರಲ್ಲಿ ರತನ್ ಸ್ಯಾರೀಸ್ ಅಂತ ಅಲ್ಲಿ ತೊಗೊಂಡಿದ್ದು ಸ್ಯಾರಿನ. ಸ್ಯಾರಿ ಮಾತ್ರ ಸಕ್ಕದಾಗಿತ್ತು. ಇದಕ್ಕೆ ಡಿಸೈನರ್ ಬ್ಲೌಸು, ಸೊ ಈ ಥರ ಫುಲ್ಲು ಡಿಸೈನ್ ಬಂದಿದೆ, ಈ ಥರ ನೋಡ್ಬೋದು ನೀವು, ಈ ಥರ ಇದೆ. ಸೊ ಹಿಂದೆಗಡೆ ಡೀಪ್ ನೆಕ್ಕಲ್ಲಿ ಈ ಥರ ಟೈಯಿಂಗ್ ಮಾಡಿಸಿ, ಬ್ಯಾಕ್ ಹುಕ್ ಮಾಡಿಸಿ ಸ್ಟಿಚ್ ಮಾಡಿಸಿದ್ದೆ. ಸೊ ಅವಾಗೆಲ್ಲ ಶಾರ್ಟ್ ಸ್ಲೀವ್ ಅಲ್ವಾ, ಶಾರ್ಟ್ ಸ್ಲೀವ್ ಮಾಡಿಸಿದ್ದೆ. ಇಲ್ಲಿ ತನಕ ಇದ್ರೆ ಇವಾಗೆಲ್ಲ ಎಲ್ಬೋ ಸ್ಲೀವ್ ಒಂದು ಸ್ವಲ್ಪ, ಅವಾಗ ಈ ಥರ ಶಾರ್ಟ್ ಸ್ಲೀವ್ ಅಲ್ವಾ, ಹಂಗಾಗಿ ಇದನ್ನು ಮಾಡಿಸಿದೆ. ಇದನ್ನು ತೋರಿಸ್ತೀನಿ. ಇದು ರೆಡ್ಡು, ಆಮೇಲೆ ಇಲ್ಲಿ ಕೆಳಗಡೆ ಈ ಥರ ವೆಲ್ವೆಟ್, ಕೆಳಗಡೆ ವೆಲ್ವೆಟ್ ಇದು ಬಂದಿದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ ಸಕ್ಕತ್ತಾಗಿದೆ. ಆ್ಯಕ್ಚುಲಿ ಒಂದು 2-3 ಟೈಮ್ಸ್ ಅಷ್ಟೇ ನಾವು ಹಾಕಿರೋದು, ತುಂಬ ದಿನ ಆಗಿತ್ತು ಹಾಕ್ಕೊಂಡು. ಸೊ ಇವತ್ತಿದೆ ಹಾಕೊಳ್ಳೋಣ ಅಂತ ಎತ್ತಿಟ್ಟು ಹಾಕೊಂಡೆ. ಇಲ್ಲಿ full work, embroidery work, gold ಮತ್ತು ರೆಡ್ಡಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ. ಸೊ ಹಾಗಾಗಿ ಆ ವರ್ಕ್ನ ಈ ಥರ ಫ್ರಂಟಲ್ಲಿ, ಆ್ಯಕ್ಚುಲಿ ಇದು ಬ್ಲೌಸ್ ಬಂದಿದ್ದೇ ಹಿಂಗೆ, ಫ್ರಂಟ್ ಇದನ್ನು ಮಾಡಿಸಿ ಬೋಟ್ ನೆಕ್ ಥರ ಮಾಡಿಸಿದ್ದೀನಿ. ತುಂಬ ಕ್ಲೋಸ್ ಅಲ್ಲ, ಸ್ವಲ್ಪ ಬೋಟ್ ನೆಕ್ ಮಾಡಿಸಿದ್ದೀನಿ. ಸೊ ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಇದೊಂದು ಮೀಶೋ ಇಂದ ತಗೊಂಡಿದ್ದು ಚೋಕರ್ ಥರ. ಕಿವಿದು ಏನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ, ಸಾಕು ಇದೆ ಅಂತ ಅನ್ನಿಸ್ತು. ಸೀಮಂತ ಫಂಕ್ಷನ್ನು, ನನ್ನ ಸಿಸ್ಟರಿಂದಲೇ ಇದ್ದಾಳಲ್ಲ ವಸಂತ, ಸೊ ಅವರ ಅತ್ತಿಗೆದು ಸೀಮಂತ. ಸೊ ಹಾಗಾಗಿ ನಮಗೂ ಇನ್ವೈಟ್ ಮಾಡಿದ್ದಾರೆ, ನಮ್ಮ ಅಮ್ಮನ ಮನೆ ಹತ್ರನೇ, ಅಮ್ಮನ ಊರೇನೆ. ಸೊ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನನ್ನ ಮಗನೂ ರೆಡಿಯಾಗಿದ್ದಾನೆ. ಸೊ ಒಂಚೂರು ಕರ್ರಕ್ಕೆ ಕಾಣಿಸ್ತಾ ಇದ್ದಾನೆ. ಕರ್ರಕ್ಕಾಗಿದೆಯೇನೋ? ಓಕೆ.
ಈ ಕಲರ್ ನೋಡಿ, ಈ ಕಲರ್ ನೋಡಿ.
ಏ ನೀನೇ ಸೂಪರ್. ಆ್ಯಕ್ಚುಲಿ ಸ್ಯಾರಿ ಏನು ಗೊತ್ತಾ, ಇಲ್ಲಿ ಫುಲ್ಲು ನೆಟೆಡ್, ಇಲ್ಲಿ ಪ್ಲೀಟ್ಸ್ ಹತ್ರ ಫುಲ್ಲು ನೆಟೆಡ್ ಬಂದಿದೆ. ಸೊ ಇಲ್ಲಿ ತನಕ. ಆಮೇಲೆ ಇಲ್ಲಿಂದ ಹಾಫ್ ಆ್ಯಂಡ್ ಹಾಫ್ ಥರ, ಹಾಫ್ ಇದು ಬಂದು ಏನಂತಾರೆ ಇದನ್ನ, ಒಂಥರ ಸಿಲ್ಕ್ ಅಲ್ಲ ಇದು, ಇದು ಏನು ಮೆಟೀರಿಯಲು ನಂಗೆ ಗೊತ್ತಿಲ್ಲ. ಈ ಥರ ಇದೆ. ಇದಕ್ಕೆ ಫುಲ್ಲು ಬಾರ್ಡ್ರ್ ಎಲ್ಲ ಬ್ಲೂ ಥರ, ಬ್ಲೌಸನ್ನು ಈ ಥರ. ಸೊ ಈ ಥರ ಇದೆ ನನ್ನ ಔಟ್ಫಿಟ್. ಚೆನ್ನಾಗಿದೆಯಾ? ಸ್ಯಾರಿ ಮಾತ್ರ ಸೂಪರ್ ಆಗಿದೆ, ನಂಗೆ ಸಖತ್ ಇಷ್ಟ. ವೇರ್ ಮಾಡಿದ್ದೀವಿ ಅಂತಲೇ ಅನ್ಸಲ್ಲ, ಅಷ್ಟು ಸಾಫ್ಟು ಸಾಫ್ಟ್ ಮೆಟೀರಿಯಲ್ಲು. ಸೊ ಈ ಥರ ಇದೆ.
ಬಂದ್ರಮ್ಮ ಎಷ್ಟೊತ್ತು ಇನ್ನ?
ಬಂದೆ ಬಂದೆ ಬಂದೆ, ಮಾಡೋಣ. ದಿಶು ಶೂಸೇ ಹಾಕೋ, ಅಲ್ಲಿ ಬೇಕಂದ್ರೆ ಹೋಗ್ಬಿಟ್ಟು ಚೇಂಜ್ ಮಾಡಿವಂತೆ.
ಲೈಟ್ ಲೈಟ್ ಅಲ್ಲಿ ಅದು
ತಡಿಯಶ, ಇನ್ನೂ ನನ್ನ ಪರ್ಸೆ ಯಾವ್ದಾದ್ರು ಒಂದು ಪರ್ಸ್ ತಗೊಳ್ಳೋಣ. ಯಾವ್ದು ತಗೊಳ್ಳೋಣ?
ಮೇಲ್ ತುಂಬ ಬರೀ ಪರ್ಸ್ ಇಟ್ಟಿದ್ದೀರಾ.
ಯಾವ ಪರ್ಸ್ ತಗೊಳ್ಳಿ ಅಂತ ನೋಡ್ತಾ ಇದ್ದೀನಪ್ಪ, ಅದೇನೆ ಕನ್ಫ್ಯೂಷನ್ಸ್.
ನೀವು ಮ್ಯಾಚಿಂಗ್ ಕಲರ್ ಅದನ್ನು ತಗೊಳ್ಳಿ. ಓ, ಚಾರ್ಜ್ ಹಾಕಿದ್ದೇನು ಫೋನು.
ನನ್ನ ಫೋನ್ ಇಲ್ಲ.
ನಾನು ನನ್ನ ಫೋನ್ ತಗೊಂಡೆ.
ಅಲ್ಲ, ನನ್ನ ಫೋನ್ ಏನಾಯಿತು? ಒಂದು ಟಿಶ್ಯೂ ತಗೋ ಇಲ್ಲಿ, ಟಿಶ್ಯೂ ತಗೊಂಬ.
11:27.
ವಾಟರ್ ಬಾಟ್ಲ್ ತಗೊಂಡ್ರಾ? ಏಯ್, ಫೋನು ಚಾರ್ಜ್ ಹಾಕಿದ್ದೀರಾ, ಸ್ವಿಚ್ ಆನ್ ಮಾಡಿಲ್ಲ.
ಸೊ ನಾನು ಆಫ್ ಮಾಡಿದೆ ನೋಡ್ರಿ, 100% ಆಗೈತೆ.
ಅಜ್ಜಿ ಬಾ ಬಾ ಬಾ. ಅಜ್ಜಿ ಮನೆ ಬ್ಯಾಗೆಲ್ಲ ತಗೊಂಡ್ರಾ?
ಅದೇ ನಾವು ಅಲ್ಲಿ ಜ್ಯೂಸ್ ಐತಲ್ಲಿ, ಜ್ಯೂಸ್ ತಗೊಳ್ಳಿ, ಜ್ಯೂಸ್ ಬೇಕಂತೆ.
ಹ್ಞೂ ಸರಿ.
ಜ್ಯೂಸ್ ಇಷ್ಟೇ ಮಿಕ್ಕಿರೋದು ಎಲ್ಲ ಕುಡಿದು ಖಾಲಿ ಮಾಡಿದ್ದಾರೆ. ಬಂದ್ರಮ್ಮ ಆಯ್ತಾ?
ವಾಟರ್ ಬಾಟ್ಲ್ ತಗೊಂಡ್ರಾ?
ತಂದಿಲ್ಲ, ತಂಬೇಕು.
ಹ್ಞೂ. ಈಗ ಹೊರಟಿದ್ದೀವಿ. ಹಾಯ್ ಮಾಡ್ರು.
ನನ್ನ ಹಸ್ಬೆಂಡು ಈಗ ಕೂಲಿಂಗ್ ಗ್ಲಾಸ್ ಹಾಕ್ತಾ ಇದ್ದಾರೆ, ಹೆವಿ ಬಿಸಿಲಿದೆ ಅಂತ.
ಕೂಲಿಂಗ್ ಗ್ಲಾಸ್ ಹಾಕೊಂಡು ಕಾಣೋ
ಕೂಲಿಂಗ್ ಗ್ಲಾಸ್ ಸಖತ್ ಬಿಸಿಲಪ್ಪ ಈ ವರ್ಷ ಅಂತೂ ಜಾಸ್ತಿ ಬಿಸಿಲು ಅನ್ಸುತ್ತೆ ನನಗೆ.
ಶುರು ಆಗಿಲ್ಲ ಇನ್ನು.
ಏ ಸಾಕು ಈಗ್ಲೇನೆ, ಅಯ್ಯೋ ದೇವಾ.
ಹಾ, ಹಂಗೆ ಇನ್ನು ಬೇಸಿಗೆಗಾಲ ಶುರು ಆಗಿಲ್ಲ.
ಅಯ್ಯೋ, ಫೆಬ್ರವರಿಗೆನೆ ಇಷ್ಟು ಬಿಸಿಲಲ್ಲ, ಇನ್ನ ಮಾರ್ಚು ಏಪ್ರಿಲ್ ಮೇ ತನಕ ಓ ಮೈ ಗಾಡ್, ಡೈಲಿ ಒಂದೆರಡೆರಡು ಲೀಟ್ರ್ ಇದು ನೀರು ಎಕ್ಸ್ಟ್ರಾ ಕುಡಿಬೇಕಷ್ಟೆ.
ಹ್ಮ್.
ನೀರೊಳಗೆ ಹಾಕೊಂಡು ಕೂತ್ಕೊಳ್ಳಿ.
ಓ, ನಮ್ಮ ವರ್ಷ ನೀರೊಳಗೆ ಕೂರಿಸ್ಬೇಕು. ನಾವು ಹೋಗೋದ್ರೊಳಗೆ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಇನ್ನೇನು ಎಂಡಿಂಗ್ ಮುಗಿಯೋ ಟೈಮಿಗೆ ನಾವು ಹೋದ್ವಿ. ಸೊ ಒಬ್ಬೊಬ್ಬರೇ ಫೋಟೋಸ್ ಎಲ್ಲ ತಗೊಳ್ತಾ ಇದ್ರು. ನನ್ನ ಕಸಿನ್ ವಸಂತ ಇದ್ದಾಳಲ್ಲ, ಅವರ ತಮ್ಮನ ಹೆಂಡ್ತಿದು, ನಮಗೂ ಇನ್ವೈಟ್ ಮಾಡಿದರು ಪೂಜಾ ಅಂತ. ಸೊ ಸೀಮಂತ ಕಾರ್ಯಕ್ರಮ ಇವತ್ತು. ಸೊ ನಮ್ಮಮ್ಮನೂ ಕುತ್ಕೊಂಡಿದ್ರು. ಆಮೇಲೆ ಎಲ್ಲರೂ ಗೆಸ್ಟು ಬಂದು ಅಲ್ಲೇ ಕುತ್ಕೊಂಡಿದ್ರು. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಆಚೆ ಹೋಗೋಕ್ಕೇ ಬಿಸಿಲು ಬಿಸಿಲು ಅಂತ ನಮ್ಮಮ್ಮ ಹಂಗೆ ಗುರಾಯಿಸ್ತಾ ಇದ್ರು. ಬೇಗ ಬನ್ನಿ ಅಂದರೆ ಇಷ್ಟು ಲೇಟಾಗಿ ಬಂದಿದ್ದೀರಾ ಅಂತ ಫೋನಲ್ಲೇ ಒಂದು ಸತಿ ಆವಾಜ್ ಬಿಟ್ಟರು. ಆಮೇಲೆ ನಾನು ಹೋಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕಂಗ್ರಾಟ್ಸ್ ಅಂತ ಹೇಳಿ ವಿಶ್ ಮಾಡಿದೆ. ಆಮೇಲೆ ನೀವು ಫೋಟೋ ತೆಗೆಸ್ಕೊಳ್ಳಿ ಅಂದರು. ನಮ್ಮ ಫ್ಯಾಮಿಲಿ ಫೋಟೋ ಒಂದು, ನಾನು ನನ್ನ ಹಸ್ಬೆಂಡು ನನ್ನ ಮಕ್ಕಳು ಎಲ್ಲರೂ ಒಂದು ಫ್ಯಾಮಿಲಿ ಫೋಟೋ ತೊಗೊಂಡ್ವಿ. ಅದರಲ್ಲೇ ಹಂಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೆಗಿಯೋದಕ್ಕೆ ಅಂತ ತನಿಷಂಗೆ ಕೊಟ್ಟಿದ್ದೆ. ಇವನೇನೆ ಹರೀಶ್ ಅಂತ ನಮ್ಮ ವಸಂತನ ತಮ್ಮ, ಅವ್ರ ಮಿಸ್ಸಸ್ದೇನೆ ಇವತ್ತು ಸೀಮಂತ ಕಾರ್ಯಕ್ರಮ. ಸೊ ಹಾಗಾಗಿ ಫೋಟೋಸ್ ಎಲ್ಲ ತೊಗೊಂಡು ಅಲ್ಲೂ ಫೋಟೋಗ್ರಾಫರ್ ಎಲ್ಲ ಫೋಟೋಸ್ ಎಲ್ಲ ತೆಗಿತಾಯಿದ್ರು. ಬಿಸಿಲಿಗಂತೂ ಫುಲ್ಲು ಸೆಕೆನಲ್ಲಿ ಬೆವ್ತು ನೀರಾಗಿ ಹೋಗ್ತಾ ಇದ್ವಿ. ಸೊ ಫೋಟೋ ಎಲ್ಲ ತೊಗೊಂಡು ಹೊರಗಡೆ ಕೂತ್ಕೊಳ್ಳೋಣ ಅಂತ ಹೋದ್ವಿ.
ನನ್ ಜಡ ಜಡೆಲ್ಲ ತಗೊಳ್ರಿ.
ಬರಲ್ಲ ಸುಮೀರ, ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದ್ಯಾ?
ರನ್ನಿಂಗ್ ರೇಸ್ ತರ ಮಾಡಿದ್ರೆ ಅದೆಲ್ ಬಂತು? ಸ್ಲೋ ಮೋಷನ್ ಅಲ್ಲಿ ಮಾಡ್ಕೊಂತಾರಲ್ಲ.
ಆಯ್ತು ತೋರ್ಸಂಗೆ.
ಇದಾ ತನಿಷನ್ ರೋಲ್ ತಕೊಂಡಿದ್ರಲ್ಲ.
ಚೆನ್ನಾಗಿ ಕಾಣ್ತಿದ್ಯಾ, ಚೆನ್ನಾಗಿದೆ.
ನಮ್ಗೇನಾಗಲ್ಲ, ನನಗೇನಾಗಲ್ಲ ಹಂಗೆ.
ಹಾಯ್ ಚಿನ್ನು, ಬಾಯ್ಲ್ ಹತ್ರ ಬಾ. ನಿನ್ ಡ್ರೆಸ್ ಸೂಪರ್. ವಾವ್, ಜಡೆ ನೋಡಪ್ಪ.
ತಾಳಿ ಬಿಚ್ಚಂಗಿಲ್ವಾ ಈಗ್ಲೂವೆ? ಅಯ್ಯೋ ರಜ್ಜಿ ಎರಡಕ್ಕೂ ಕಟ್ ಕೂರ್ಸೈತೆ, 7 ವರ್ಷ ತನಕ ಬಿಚ್ಬೇಡ ಅಂತ. ಈ ಅಜ್ಜಿನ ಉಮಜ್ಜಿ ಅವೆಲ್ಲ ಉಮಜ್ಜಿದು ಶಾಸ್ತ್ರ.
ಇವಜ್ಜಿ ಎಲ್ಲ ಶಾಸ್ತ್ರ.
ಹಾ, ಶಾಸ್ತ್ರ ಅದು ಇದು.
My name is Yuvika Krishna.
ನಾನ್ ಕಟ್ ಬಂದಿದ್ದೀನಿ.
My school is National Public School. I'm UKG.
UKG, National Public School in Bengaluru.
Yeah.
Nice.
ಬಾರವ, ನಮ್ಮ ಹುಡ್ಗನ್ ಒಂಚೂರು ತಕೊಳವ.
ಗುಂಡ.
ಕಚ್ಚಾತು ಅಪ್ಪ ನೋಡಲ್ ಬಾಯಿ ಬಿಡ್ತೈತೆ ಅದು.
ಬರ ಬಾಯ್.
ಸಂತು ಮಗ ಕೆಳಗಿರಲ್ಲ, ಮೇಲಿರ್ಬೇಕು ಅಂತ ಈಗ್ಲೇ ಮೇಲ್ ಕೂರ್ಸ್ಬಿಟ್ಟವನೆ.
ಅವನ್ ಯಾವಾಗ್ಲೂ ಹಂಗ್ ಕಿವಿ ಇಟ್ಕೊಂಡು ಕೂತ್ಕೊಳ್ಳೋದೇ ಮೇಲೆ.
ಹಂಗೆ.
ಅಪ್ಪ ಸಂತು ನಮ್ಮ ಸಿದ್ದು ತರ.
ಇವಾಗಂತೂ ಮಕ್ಳ ಕೈಯಲ್ಲಿ ಫೋನ್ ಇದ್ರೆ ಸಾಕು, ಯಾರು ಕೂಗಿದ್ರು ಕೇಳಿಸಲ್ಲ, ಯಾರು ಮಾತಾಡ್ಸಿದ್ರು ಕೇಳಿಸಲ್ಲ. ಅವ್ರ ಪಾಡಿಗೆ ಅವ್ರ ಫೋನ್ ನೋಡ್ತಾ ಇರ್ತಾರೆ. ನಮ್ಮ ತನು ಮೇಡಮ್ಮು ಫೋನ್ ನೋಡ್ಕೊಂಡು ಬ್ಯುಸಿಯಾಗಿದ್ಲು. ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋದ್ವಿ. ಸೊ ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಅಷ್ಟ್ರಲ್ಲಿ ನಮ್ಮ ಅಕ್ಕನೂ ಬಂದಿದ್ಲು. ನಾವು ಮಾತ್ರ ಊಟಕ್ಕೆ ಕೂತ್ಕೊಂಡ್ವಿ, ಅಮ್ಮವರೆಲ್ಲ ಊಟಕ್ಕೆ ಬರಲಿಲ್ಲ. ಸೊ ನಮ್ಮ ಅಮ್ಮವರು ಎಲ್ಲ ನಾನ್ ವೆಜ್ ತಿನ್ನಲಿಲ್ಲ, ಅವರೆಲ್ಲರೂ ವೆಜ್ ಊಟ, ಒಬ್ಬಟ್ಟು ಊಟ ಮಾಡಿಸಿದ್ರು. ನಮ್ಮ ತಮ್ಮ ಮತ್ತು ತಮ್ಮನ ಹೆಂಡ್ತಿ ಫ್ಯಾಮಿಲಿ ಫುಲ್ ಅವರು ಎಲ್ಲರೂ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗಿದ್ದಾರೆ. ಹಂಗಾಗಿ ನಮ್ಮಮ್ಮ ನಾನು ತಿನ್ನಲ್ಲ, ಮಕ್ಕಳೆಲ್ಲರೂ ಹೋಗಿದಾರಲ್ಲ ಅಂದ್ಬಿಟ್ಟು ಅಮ್ಮ ಮಾತ್ರ ಬರಲಿಲ್ಲ. ನಾವೆಲ್ಲರೂ ನಾನ್ ವೆಜ್ ತಿಂದ್ವಿ. ಮುದ್ದೆ ಊಟ ನಮ್ಮ ಕಡೆ ಸಾಮಾನ್ಯವಾಗಿ ಯಾವುದೇ ಫಂಕ್ಷನ್ ಆಗಿರಲಿ ನಾನ್ ವೆಜ್ ಅಂದರೆ ಫೇಮಸ್ಸು. ನಾನ್ ವೆಜ್ ಊಟ ಅಂದ್ರೇ ಒಂಥರ ಲೈಕ್ ಮಾಡೋದು ಜನ. ಹಂಗಾಗಿ non veg, mutton biryani, mutton sambar, chicken fry, ಕಾಳುಗೊಜ್ಜು, ಮುದ್ದೆ ಊಟ ಮಾಡಿಸಿದ್ರು. ತಿಂದೇ ಇರೋರಿಗೆಲ್ಲ ವೆಜ್ಜು, ವೆಜಿಟೇರಿಯನ್ ಮಾಡಿಸಿದ್ರು. ನಮ್ಮ ಹರ್ಷ ಅಂತೂ ಎಲ್ಲ ವಿಡಿಯೋ ತಗೊಳ್ತಾ ಇದ್ದ. ಮನೇಲಿರುವಾಗ ಅಷ್ಟೊಂದು ಇಷ್ಟಪಡ್ತಾನೆ ನಾನ್ ವೆಜ್ ತಿನ್ನೋಕ್ಕೆ, ಹೊರ್ಗಡೆ ಯಾಕೋ ಅಷ್ಟೊಂದು ಲೈಕ್ ಮಾಡಲಿಲ್ಲ ಇವತ್ತು. ಫಂಕ್ಷನಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಅಮ್ಮವ್ರ ಮನೆಗೆ ಹೋದ್ವಿ. ನಮ್ಮ ಅಮ್ಮನೂ ಬಂದಿದ್ರಲ್ಲ, ಮನೆಗೆ ಡ್ರಾಪ್ ಮಾಡಿ ಹೋಗೋಣ ಅಂತ. ಮಕ್ಕಳಿಗೆ ಇಷ್ಟ ಆಗತ್ತೆ, ತೋಟದ ಮನೆ ಅಲ್ವಾ, ಪ್ರಾಣಿಗಳೆಲ್ಲ ಇರೋದ್ರಿಂದ ಅವರಿಗಂತೂ ಸಖತ್ ಖುಷಿ ಆಗತ್ತೆ. ನಾಯಿ, ಹಸು, ಎಮ್ಮೆ, ಆಮೇಲೆ ಕುರಿ ಎಲ್ಲ ಇರೋದ್ರಿಂದ ಅವನ್ನೆಲ್ಲ ಆಟ ಆಡ್ಸ್ಕೊಂಡು ಕೂತಿರ್ತಾರೆ. ನನ್ನ ಮಕ್ಳಿಗಂತೂ ಸಖತ್ ಇಷ್ಟ ಆಗತ್ತೆ, ಹರ್ಷ ಜಾಸ್ತಿ ಅದರಲ್ಲಿ. ಇಲ್ಲಿ ನೋಡಿ ರಾಗಿ ಚೀಲ ಉಟ್ಬಿಟ್ಟಿದ್ದಾರೆ. ಇವಾಗಂತೂ ಸೀಸನ್ ಆಗಿರೋದ್ರಿಂದ ರಾಗಿ ಎಲ್ಲ ತೆಂದು ತೆಂದು ಹಾಲಲ್ಲಿ ತುಂಬಿಸಿಟ್ಟವ್ರೆ. ಕುತ್ಕೊಳ್ಳೋಕ್ಕೆ ಜಾಗ ಎಲ್ಲ ಇಡೀ ಹಾಲು ಪೂರ್ತಿ ರಾಗಿ ಚೀಲ ಒಟ್ಟಿದ್ರು. ನನ್ನ ಮಗ ಅಂತ ಇದ್ದ, ಇಡೀ ಊರಿಗಾಗೋಷ್ಟು ರಾಗಿ ಬೆಳೆದಿದ್ದೀರಲ್ಲ ಅಜ್ಜಿ ನೀವು ಅಂತ ಅಂತ ಇದ್ದ. ಹರ್ಷ ಮಾತ್ರ ಆ ರಾಗಿ ಚೀಲದ ಮೇಲೆ ಹತ್ತೋದು ಕುಣಿಯೋದು ಮಾಡ್ತಾ ಇದ್ದ. ಎಲ್ಲ ಚೀಲಗಳು ಹಾಲಲ್ಲೇ ಇಟ್ಟಿದ್ದಾರೆ, ಇನ್ನೂ ಸಪ್ರೇಟ್. ಮಾನ್ಸಿ ನೋಡಿ, ಮಾನ್ಸಿ ಇದ್ದಾಳೆ, ಮಾನ್ಸಿ ಮಾನ್ಸಿ ಏನೇ ಮಾನ್ಸಿ? ಮಾನ್ಸಿ ಎಷ್ಟು ಮರಿ ಹಾಕಿತ್ತು?
6.
6 ಹಾಕಿತ್ತು. ಎಲ್ಲ ಖಾಲಿಯಾಗಿ
ಕಚ್ಚಲ್ಲ ಏನು ಒಳ್ಳೆಯ ಮರಿ.
ರಾಣಿ ಮಹಾರಾಣಿ ಹರ್ಷವರ್ಧನ್ ಇಬ್ರು ಕರ್ಬೇವಿನ ಸೊಪ್ಪು ಕೀಳ್ತಾವ್ರೆ. ಮರ ಹತ್ತವನೆ ಹರ್ಷ. ಹರ್ಷ ಮರ ಹತ್ತಿದಾನೆ ಇವತ್ತು. ಇದ್ರದ್ದು ಮುರಿತಾನೆ ಮುರಿತಾನೆ, ಮರನೇ ಮುರಿದಾಕ್ತಾನೆ ಅಂತ ಕಾಣಿಸತ್ತೆ.
ಎಳ್ಳಿಕಾಯಿ ಬಿಟ್ಟೈತೆ ನಮ್ಮ ಅಮ್ಮರ ಮನೆ ಹತ್ರ. ಜ್ಯೂಸ್ ಮಾಡ್ಬೋದು ಇದೆಲ್ಲ ಪಿತ್ತಕ್ಕೆ ಮತ್ತೆ ತಲೆ ಸುತ್ತು, ಇದಕ್ಕೆಲ್ಲ ಸಖತ್ ಒಳ್ಳೇದು ಮಗನೇ.
ಪಿತ್ತ ಪಿತ್ತನ ಪಿಯನ?
ಏಯ್ ಪಿಯ ಅಲ್ಲ, ಪಿತ್ತ. ಆಮೇಲೆ ಇದಕ್ಕೆ ಚಿತ್ರಾನ್ನ ಎಲ್ಲ ಮಾಡಿದ್ರೆ ಎಳ್ಳಿಕಾಯಿ ಚಿತ್ರಾನ್ನ ಸಕ್ಕತ್ತಾಗಿರುತ್ತೆ.
ನಾನು ತಿಂದಿಲ್ವಾ?
ಆದರೆ ಇನ್ನೂ ದಪ್ಪ ಆಗಿಲ್ಲ ನೋಡಿ. ನಿಧಾನಕ್ಕೆ ಹೋಗು, ನಿಧಾನ ನಿಧಾನಕ್ಕೆ ಹೋಗು.
ಹೊಡೆ ಚಪ್ಪಾಳೆ.
ಹರ್ಷ ಅವ್ರ ದೊಡ್ಡಮ್ಮನ ಗಾಡಿ ಕಲಿಸ್ತಾ ಇದ್ದಾನೆ.
ನಿಧಾನ ಬಿಡ್ತಾರೆ, ಬ್ರೇಕ್ ನಿಧಾನ ಹೋಗ್ತಾರೆ.
ಹಾಂ, ಏಯ್ ಏನಾಗಲ್ಲ, ಹೋಗ್ ಧೈರ್ಯವಾಗಿ.
ನಾನು ಇಟ್ಕೊಂಡಿದ್ದೀನಿ.
ಸ್ಲೋ ಆಗಿ ಹೋಗು, ಸ್ಲೋ ಆಗಿ ಹೋಗು,
ರೈಟ್ ರೈಟು
ಏನಾಗಲ್ಲ ಹೋಗಿ.
ಹೋಗ್ದೆ ನಿಧಾನಕ್ಕೆ.
ರೂಢಿ ಆಗ್ಬೇಕು. ಕಾಲ್ ಮೇಲೆ ಎತ್ತಬೇಡ, ಕಾಲ್ ಕೆಳಗೆ ಇರಲಿ.
ನಿಧಾನ ಆಕ್ಸಿಲೇಟರ್ ಕೊಡ್ರಿ ನಿಧಾನ. ಅಮ್ಮನ್ ವಿಡಿಯೋ ನೀವು ನೋಡಿಲ್ವಾ?
ಹಾಂ, ಎಷ್ಟು ವಿಡಿಯೋ ಮಾಡಿದ್ದೀನಿ.
ಹಾ, ನಿಧಾನ.
ಅಯ್ಯೋ ನೋಡಿದೀನಿ. ನಮ್ದು ಮಗನ ಏನ್ ಗೊತ್ತಾ, ನಮ್ದು ಬೈಕ್.
ಗಾಡಿ ನಿಲ್ಲಿಸಿ ಬಾ ಒಳಗಡೆ. ಹಾಂ, ನನಗ ಹರ್ಷ ಫೋನ್ ಬರ್ತಾ ಇದೆ ಅಂತ ನೋಡು. ಫ್ರೆಂಡ್ಸ್, ಇದು ಶುಗರ್ ಬಂದಿರೋರಿಗೆ ಇದು ಒಂದೊಂದು ಎಲೆ ತಿಂದರೆ ಶುಗರು ಕಂಟ್ರೋಲ್ ಆಗತ್ತಂತೆ. ಸೊ ಅದಕ್ಕೆ ಇದನ್ನು ತಂದು ಬೆಳೆಸಿಟ್ಟಿದ್ದಾರೆ. ಆ್ಯಕ್ಚುಲಿ ನನ್ನ ತಮ್ಮಂಗೂ ಶುಗರ್ ಐತಲ್ವಾ, ಅವನು ತಿನ್ನೋಕ್ಕೆ ಅಂತ ನೋಡಿ. ನಿಮ್ಗೆ ಯಾರಿಗಾದರೂ ಈ ಎಲೆ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ನನಗೆ, ಆಯಿತಾ? ಗೋಬರ್ ಗ್ಯಾಸ್. ಹಾಂ, ಇನ್ನೂ ಗೋಬರ್ ಗ್ಯಾಸ್ ಎಲ್ಲ ಹಳ್ಳಿನಲ್ಲಿ ಚಾಲ್ತಿನಲ್ಲಿ ಇದೆ ಅಂದರೆ ನಮ್ಮ ಮನೇಲೂ ಇದೆ, ನಮ್ಮ ಅಮ್ಮವ್ರ ಮನೇಲಿ. ಮಾಮೂಲಿ ಇದ್ರ ಗ್ಯಾಸು ಇದೆ, ಮತ್ತು ಗೋಬರ್ ಗ್ಯಾಸು ಇಟ್ಕೊಂಡವ್ರೆ ಅವರು. ಇದರಲ್ಲೂ ಸುಮಾರು ಅಡುಗೆ ಎಲ್ಲ ಮಾಡ್ತಾರೆ.
ಇವಾಗ ಬ್ಯಾಗ್ ಬರ್ತಾ ಇದೆ.
ಇಲ್ಲಿಂದ ಪೈಪ್ ಕನೆಕ್ಷನ್ ತಗೊಂಡವ್ರೆ ಹಿಂಗೆ ಹಿಂಗಿಂದ ಮನೆಗೆ ನೋಡಿ, ಹಿಂಗೆ ಕೊಟ್ಟವ್ರೆ, ಹಿಂಗೈತೆ. ಇದು ನುಗ್ಗೆ ಗಿಡ, ನುಗ್ಗೆಕಾಯಿ ಗಿಡ.
ಈಗೆಲ್ಲ ಬ್ಯಾಗ್ ಬರ್ತಾ ಇದೆ, ಆಗೆಲ್ಲ
ನುಗ್ಗೆಕಾಯಿ ಒಂದು ಕಾಣಿಸ್ತಾ ಇಲ್ಲ, ಅಲ್ಲಿ ಒಂದೇ ಒಂದು ಕಾಣಿಸ್ತಾ ಐತೆ.
ಹೂ ಬಿಟ್ಟೈತಿ ಈಗ ಬಾ.
ನುಗ್ಗೆ ಗಿಡ, ಸೀಬೆ ಗಿಡ, ಏನಿಲ್ಲ ಅಂತ ಕೇಳಿ. ಇಲ್ಲಿ ಹಿಂದೆಗಡೆ ಬಾಳೆ ತೋಟ. ಹಳ್ಳಿ ಅಂದರೆ ಒಂಥರ ಚೆನ್ನಾಗಿರುತ್ತೆ, ಫುಲ್ಲು ಗ್ರೀನು. ನಮ್ಮ ಅಮ್ಮವ್ರದ್ದು ಮನೆ ತೋಟದಲ್ಲಿ ಬಂದು ಇರೋದಲ್ವ, ಸೊ ಹಾಗಾಗಿ ಚೆನ್ನಾಗಿರುತ್ತೆ. ಆ ತೋಟದ ಮನೆ ಇದೇ ಒಂಥರ ಚೆನ್ನಾಗಿ ಖುಷಿ ಅನಿಸುತ್ತೆ. ಆಮೇಲೆ ಹಣ್ಣಿನ ಗಿಡಗಳು ಎಷ್ಟೊಂದೆಲ್ಲ ಹಣ್ಣಿನ ಗಿಡ ಎಲ್ಲ ಹಾಕಿದ್ದಾರೆ. ಹಿಂದೆಗಡೆ ನೋಡಿ, ಬಾಳೆದು ಇನ್ನೂ ತೋಟನೇ ಇದೆ, ಕೆಳಗಡೆ ಎಲ್ಲನೂ ಇದೆ. ಇಲ್ಲಿ ಇದು ಯಾವುದೋ ಒಂದು ಬೇರೆ ಬಾಳೆ ಅಂತ, ಏನೋ ರಸಬಾಳೆನಾ ಯಾವುದೋ ರಸಬಾಳೆ ಅಂತ ಇಲ್ಲೊಂದೆರಡು ಇದನ್ನು ಹಾಕಿದ್ದಾರೆ, ಚೆನ್ನಾಗಿದೆ. ನಮ್ಮ ಡಿ ಬಾಸ್ ಅವರು ಕುತ್ಕೊಂಡಿದ್ದಾರೆ, ದೊಡ್ಡಣ್ಣ ಬಾಸ್, ಡಿ ಬಾಸ್. ನಮ್ಮ ತಾತನ ಹೆಸರು ದೊಡ್ಡಣ್ಣ ಅಂತ, ಅದಕ್ಕೆ ನಮ್ಮ ತಮ್ಮದಿರೆಲ್ಲರೂ ಡಿ ಬಾಸ್ ಅಂತ ಹೆಸರಿಟ್ಟವ್ರೆ. ಡಿ ಬಾಸ್, ಡಿ ಬಾಸ್ ಅಂತ ಕರೀತಾರೆ. ತಾತ ಎಲ್ಲರಿಗೂ ಆಯ್ ಮಾಡಿ ತಾತ. ನೋಡಿ
ಬಾಯ್ ಬಾಯ್.
ಹಾಂ, ಬಾಯ್ ಬಾಯ್ ಅಂತೆ. ತಾತನ ಏಜ್ ಕೇಳಿದ್ರೆ ನಿಜ ತಲೆ ತಿರ್ಗಿ ಬಿದ್ದೋಗ್ಬಿಡ್ತೀರ. ತಾತಂಗಾಗಲೇ 93, 92.
92.
ಏ, ಹೋದ ವರ್ಷದಿಂದ 92ರಲ್ಲೇ ಇದೆಯಲ್ಲ ತಾತ. 93 ಆಯ್ತು ಈಗ. 93 ಇಯರ್ಸು ತಾತಂಗೆ.
ಈಗ ನಿಲ್ಲಿಸ್ಬಾರಪ್ಪ.
ಇನ್ನು ಸ್ಟ್ರಾಂಗ್ ಸ್ಟ್ರಾಂಗ್ ಆಗೈತೆ. ಶಾ, ಬಾಯಿ ಮುಚ್ಕೊಂಡು ಬಂದು ಇಡ್ತೀಯಾ, ನಿಲ್ಲಿಸ್ತೀಯಾ?
ಹಂಗ ಬತ್ತಿತೆ.
ಹಾಂ ಹಾಂ, ಏನು ಶೋಕಿ ಶೋಕಿ ನನ್ನ ಮಗ, ಶೋಕಿ ನನ್ನ ಮಗ. ಹಾಂ, ನಿಲ್ಸು, ಸಾಕು ಸಾಕು ಕಣರ್ಷ.
ಅದು.
ನಮ್ಮಮ್ಮ ಒಂದು 3 ಕುರಿ ಸಾಕಿದ್ದಾರೆ. 3 ಕುರಿಗೂ ಇದೇನೋ ಅವರೆಕಾಯಿ ಸಿಪ್ಪೆ ತಿನ್ನಿಸ್ತಾ ಇದ್ದಾರೆ. ಹುಳಿ ಯಪ್ಪ, ಹುಳಿ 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 ಕೊಚ್ಚು.
ನಿನಗ್ ಮಾತ್ರ ಹೇಳ್ತಾಳ ಮಗ್ನೆ.
ಅವನು ತಿಂತಾ ಇದ್ರೆ ನನಗೆ ಇಲ್ಲಿ ಹುಳಿ ಜುಮ್ ಅನ್ನತ್ತೆ. ಏಯ್, ಹುಳ ಹುಳ ಆಗಿರಂಗೈತೆ ನೋಡು.
ಅಮ್ಮ, ಅದೇನ್ ಕಂಡಬಳ್ಳಿ
ಫೋನ್ ತಗೊಂಡ್ರಾ?
ಈ ಫೋನ್ ತಂಡೇನೆ ರಾಣಿ.
ಫೋನ್ ಹಿಡಿದ್ರೆ ಆಗುತ್ತೆ. ಫೋನ್ ಹೊಡೀರಿ ಒಬ್ರು.
ಅಮ್ಮ ಹೊಡಿಯೋ ಶೋಭಾ, ಒಂಚೂರು ಹೊಡಿಯೋ. ಇವಳಿಗೆ ಹೊಡಿಯೋ ಒಂದ
ಫೋನೇ ಹೊಡಿಬಿಡಿ, ಫೋನ್ ರಿಂಗ್ ಮಾಡಿ, ಫೋನ್ ಮಾಡಿ, ಫೋನಿಗೆ ಹೊಡೆಯೋದು ಬೇಡ.
ಫೋನ್ ಮಾಡಿ, ಫೋನ್ ಹೊಡಿಯೋದೇ ಬೇಡ.
ತಾತ ಎಲ್ಲೋದ್ರು ಈಗ?
ಬಾರ ಮಗ.
ಮನೆಗೆ ಬಂದಿದ್ದಾಯಿತು. ಬಂದು ಕ್ರಿಕೆಟ್ ನೋಡ್ತಾ ಇದ್ದಾರೆ ಒಬ್ಬೊಬ್ಬರು ಒಂದೊಂದು ಆ್ಯಂಗಲಲ್ಲಿ. ಸೊ ರೋಹಿತ್ ಶರ್ಮಾ ಔಟ್ ಆದ.
ವಿರಾಟ್ ಕೊಹ್ಲಿ ಎಂಟ್ರಿ.
ಹಾಂ, ಕೊಹ್ಲಿ ಎಂಟ್ರಿ ಅಂತೆ. ಔಟಾ?
ಹ್ಞೂ.
ಮಾತ್ರ ಅನ್ಬಿಲೀವಬಲ್ ಆಗಿದೆ.
ಔಟ್ ಆಯ್ತಾ?
ವಿರಾಟ್ ಎಂಟ್ರಿ.
ಎಲ್ಲಾದ್ರೂ ಹುಡುಕು ಅಂತ ಅವ್ರ ಪೇರೆಂಟ್ಸ್ ಬರ್ತಾವ್ರಂತೆ.
ಔಟ್ ಆದ್ನಲ್ಲೋ,
ಕರೆಕ್ಟ್ ಆಗಿ ಇತ್ತು ಸೀಮ್ ಪೊಸಿಷನ್ ಮುಂದೆ ಇತ್ತು ಲೆಂತ್
ಹಾ,
ಔಟು.
ಔಟು.
ಸಖತ್ತಾಗಿ ಹಿಡಿದು ರೋಹಿತ್ ಶರ್ಮಾ. ಹಿಂದಿನ ಬಾಲ್ ಸ್ಲೋ ರನ್
ರೋಹಿತ್ ಶರ್ಮನ?
ರೋಹಿತ್
ಅಂಡ್ ತಗೊಂಡ್
ಹ್ಞೂ.
ಶರ್ಮಾ ಔಟ್.
ಬಂದಿದ್ದಾರೆ ಸ್ಟಂಪ್ಸ್ ಮೇಲೆ ಶಾಹಿನ್ ಅಫ್ರಿದಿ.
ಹಲೋ, ಹಾ ಬಾ.
ಇದು ಪ್ಲಾನ್ ಮಾಡೇ ಎತ್ತಿರೋದು. ಕಂಟಿನ್ಯೂ ಮಾಡ್ತಾರೆ ಯೂಶಲಿ 20 ರನ್ ಹೊಡೆದ್ಮೇಲೆ ಇಂಥ ಡೆಲಿವರಿನೇ ಔಟ್
ಔಟ್ ಆದ್ನಲ್ಲೋ.
ವಿರಾಟ್ ಕೊಹ್ಲಿ ಬಂದ.
ಎತ್ತಕ್ಕಾಗೋದು
ನಮ್ಮ ಮನೇಲಿ ಫುಲ್ಲು ಎಲ್ಲ ಕ್ರಿಕೆಟು, ಒಬ್ಬೊಬ್ರು ಒಂದೊಂದು ಪೊಸಿಷನಲ್ಲಿ ಕ್ರಿಕೆಟ್ ನೋಡ್ಕೊಂಡು ಕೂತವ್ರೆ.
ಸೀಮ್ ಪೊಸಿಷನ್ ಸೂಪರ್
ಅಂತಂದ್ರೆ ವಿರಾಟ್ ಕೊಹ್ಲಿ ಬರ್ತಾ ಇದ್ದಂಗೆನೆ ಆ ನಂಬಿಕೆ ಬರುತ್ತೆ ಅಂತ ದಾದಾ ಬ್ಯಾಟ್ಸ್ಮನ್ಗಳಾಗುತ್ತೆ.
ನೋಡೋಣ ಏನು ಕತೆ ಆಗತ್ತೆ ಇವತ್ತು ಮ್ಯಾಚ್.
ಲೂಸಲ್ಲಿ ಒಂದು 10 ಬಾಲ್.
ಓಕೆ, ಮನೆಗೆಲ್ಲ ಬಂದಿದ್ದಾಯಿತು. TV ನೋಡ್ಕೊಂಡು ಟೈಮು ಹೋಯ್ತು. ಈಗ ಇನ್ನೂ ಯಾರಿಗೂ ಊಟ ಮಾಡೋ ಮೂಡಿಲ್ಲ, ಎಲ್ಲ ಮಧ್ಯಾಹ್ನ ತಿಂದಿದ್ದೇನೆ, ಜೀರ್ಣ ಆಗಿಲ್ಲ. ಸೊ ಅದಕ್ಕೆ ಸ್ವಲ್ಪ ಲೈಟಾಗಿ ಒಗ್ಗರಣೆ ಮಜ್ಜಿಗೆ ಮಾಡಿದ್ದೀನಿ. ಏಯ್ ಸಾರಿ, ಮಜ್ಜಿಗೆ, ಆಮೇಲೆ ಸ್ವಲ್ಪ ರೈಸ್ ತಿನ್ನೋರು ತಿನ್ಬೋದು, ಮಜ್ಜಿಗೆ ಕುಡಿಯೋರು ಕುಡಿಬೋದು. ಸೊ ಇಷ್ಟೇ ಇವತ್ತಿನ ಊಟ, ನೈಟ್ ಊಟ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೆಳಿಗ್ಗೆಯಿಂದ ಅಂತೂ ಫಂಕ್ಷನಿಗೆ ಹೋಗಿ, ನಮ್ಮ ಅಮ್ಮನ ಮನೆಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.